ಆನೇಕಲ್ ತಾಲೂಕಿನಲ್ಲಿ ಸರಗಳ್ಳರ ಹಾವಳಿ ಹೆಚ್ಚಾಗಿದೆ. ಮಿತಿ ಮೀರಿ ದಿನಕ್ಕೊಂದು ಪ್ರಕರಣದಂತೆ ಸಿಗ್ತಾನೆ ಇದೆ. ಮಿತಿ ಮೀರಿ ಕಳೆದುಕೊಂಡು ತಿಂಗಳಿನಿಂದ ಅಂದರೆ ಸಿಕ್ಕ ಸಿಕ್ಕುಗಳಲ್ಲಿ ಚೈನ್ ಸ್ನ್ಯಾಚಿಂಗ್ ನಡೀತಾ ಇದೆ. ಮನೆಯ ಬಗ್ಗೆ ಒಂದು ಸ್ಟೋರಿಯನ್ನು ತೋರಿಸ್ತೇನೆ. ಇದು ಬೆಂಗಳೂರು ಆನೇಕಲ್ನಲ್ಲಿ ನಡೀತಾ ಇರುವಂತಹ ಘಟನೆ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಈ ಖದೀಮರ ಕಾಟ ಜಾಸ್ತಿ ಆಗಿದೆ ಅಂತಂದ್ರೆ ಸಿಕ್ಕ ಸಿಕ್ಕುಗಳಲ್ಲಿ ಚೈನ್ ಸ್ನ್ಯಾಚಿಂಗ್ ನಡೆಸ್ತಾ ಇದ್ದಾರೆ. ಅತ್ತಿಬೆಲೆ, ಸೂರ್ಯನಗರ, ಜಿಗಣಿ, ಆನೇಕಲ್ನಲ್ಲಿ ಪಲ್ಸರ್ NS ಬೈಕ್ನಲ್ಲಿ ಚೈನ್ ಸ್ನ್ಯಾಚರ್ಸ್ ರೌಂಡ್ ಹಾಕ್ತಾ ಇದ್ದು, ಆರೋಪಿಗಳ ವಿರುದ್ಧ ಜಿಗಣಿ, ಸೂರ್ಯನಗರ ಮತ್ತು ಅತ್ತಿಬೆಲೆ ಪೊಲೀಸ್ ಠಾಣೆಗಳಲ್ಲಿ ದೂರು ಕೂಡ ದಾಖಲಾಗಿದೆ. ನೀವು ವಿಜುವಲ್ಸ್ಗಳಲ್ಲಿ ನೋಡ್ತಾ ಇದ್ದೀರಾ. ಒಂದು ಹೆಣ್ಮಗಳ ಹತ್ರ ಅಡ್ರೆಸ್ ಕೇಳಂಗೆ ಅಂತ ಬರ್ತಾರೆ. ಅಡ್ರೆಸ್ ಕೇಳಂಗೆ ಬರ್ತಾರೆ, ಗಾಡಿ ನಿಲ್ಲಿಸ್ತಾರೆ, ಆ ಅಮ್ಮನ ಹತ್ರ ಚೈನ್ ಕಿತ್ಕೋತಾರೆ. ನೋಡಿ, ಆ ಬೈಕ್ನಲ್ಲಿ ಹಂಗೆ ಜರ್ರಂತ ಹೋಗ್ತಾರೆ. ಆ ಹೆಂಗಸಿಗೆ ಏನ್ ನಡೀತಾ ಇದೆ ಅಂತಲೇ ಗೊತ್ತಾಗಲ್ಲ, ಶಾಕ್ಗೊಳಗಾಗ್ತಾರೆ. ಅದೆಲ್ಲವೂ ಕೂಡ CCTV ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಆನೇಕಲ್ನಲ್ಲಿ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ಹೆಚ್ಚಾಗಿದೆ. ಪೊಲೀಸರು ಈ ಕಳ್ಳರಿಗೆ, ಈ ಕದೀಮರಿಗೆ, ಈ ದರೋಡೆಕೋರರಿಗೆ ಬಲೆ ಬೀಸಿದ್ದಾರೆ. ಸಿಕ್ಕಿದ್ರೆ ಹಬ್ಬ ಮಾಡ್ತಾರೆ.
ಒಂಚೂರು ನೋಡಿ, ಅಷ್ಟು ಜನ ಅಡ್ಡಾಡ್ತೀರಲ್ಲ, ಯಾಕೆ ಮಾಸ್ಕ್ ಹಾಕೊಂಡು?
ಹಾಂ, ಇವರೇ ನೋಡಿ, ನಡ್ಕೊ ಹೋಗ್ತಾ ಇದ್ದಾರೆ.
ಒಂಚೂರು ನೋಡಿ, ಅಷ್ಟು ಜನ ಅಡ್ಡಾಡ್ತೀರಲ್ಲ, ಯಾಕೆ ಮಾಸ್ಕ್ ಹಾಕೊಂಡು?
ಅಲ್ಲಿ ನೋಡಿ, ನಡ್ಕೊ ಹೋಗ್ತಾ ಇದಾರೆ.
ಒಂಚೂರು ನೋಡಿ, ಅಷ್ಟು ಜನ ಅಡ್ಡಾಡ್ತೀರಲ್ಲ, ಯಾಕೆ ಮಾಸ್ಕ್ ಹಾಕೊಂಡು?
ಆನೇಕಲ್ ಸುತ್ತಮುತ್ತಲಿನಲ್ಲಿ ಇಂತಹ ಘಟನೆಗಳು ನಡೀತಾ ಇದೆ. ಪಲ್ಸರ್ ಬೈಕ್ನಲ್ಲಿ ಬಂದಂತಹ ಕಿಡಿಗೇಡಿಗಳು, ಚೈನ್ ಸ್ನ್ಯಾಚರ್ಸ್ಗಳು ಒಂಟಿ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಅಡ್ರೆಸ್ ಕೇಳೋ ನೆಪದಲ್ಲಿ ಅಡ್ರೆಸ್ ಕೇಳ್ತಾರೆ. ಅವ್ರ ಕೈಯಾಡಿಸಿ ಅಲ್ಲಿ ಇಲ್ಲಿ ಅಂತ ತೋರಿಸ್ತಾ ಇದ್ದ ಹಾಗೆ ಆತ ಸೀದಾ ಕತ್ತಿಗೆ ಕೈ ಹಾಕಿ ಚೈನ್ ಅನ್ನು ಕಿತ್ಕೊಂಡು ಹೋಗ್ತಾ ಇರ್ತಾನೆ.
ಹಾ, ಇವರೇನೆ. ಅಲ್ಲಿ ನೋಡಿ, ನಡ್ಕೊ ಹೋಗ್ತಾ ಇದಾರೆ. ನೋಡಿ.